ಹಾಯ್ ಗೈಸ್, ಇವತ್ತು ನಿಮಗೆ ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಇವತ್ತು ನಮಗೆ ಸಿ ಸೆಕ್ಷನ್ನ ತೋರಿಸ್ಕೊಟ್ರು. ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗೂ ಹೋಗಿತ್ತು. ಅಲ್ಲಿ ಒಂದು ಕೇಸ್ ಇತ್ತು. ಅವ್ರಿಗೆ ಬೈಕ್ ಆಕ್ಸಿಡೆಂಟ್ ಆಗಿ ಫಲಾಂಜಸ್ ಎಲ್ಲ ಡಿಸ್ಲೊಕೇಶನ್ ಆಗಿತ್ತು. ಅದನ್ನ ಪಿನ್ ಮಾಡಿ ಸರ್ಜರಿ ಮಾಡಿದ್ರು. ಅದನ್ನ ರಿಮೂವ್ ಮಾಡಿ ಹೇಗೆ ಕಾಣುತ್ತೆ, ಹೇಗೆ ರಿಮೂವ್ ಮಾಡೋದು ಅಂತೆಲ್ಲ ಹೇಳ್ಕೊಟ್ರು.
ಇವತ್ತು ಯಾಕವ?
ಬೈಕ್ ಆಕ್ಸಿಡೆಂಟ್, ಅಯ್ಯಪ್ಪ.
ಎಲ್ಲ 20,000 ನೆಕ್ಸ್ಟ್ ತಿಂಗಳು 10 ಯಾಕೆ?
ಏ, ಇದೇನು ರೆಡ್ ಐತೆ?
ನಾನು ನೆಕ್ಸ್ಟ್ ತಿಂಗಳು ಕಟ್ತೀನಿ ಅಂತ ಹೇಳ್ತೀನಿ. ಎಲ್ಲ ನೆಕ್ಸ್ಟ್ ತಿಂಗಳು ಕಟ್ತೀನಿ ಅಂತ.
ನೋಡಿದ್ರೆ ಮೂರು ಎತ್ತಾಗಿತ್ತಾಗ.
ಇದನ್ನ ಮುಗಿಸ್ಕೊಂಡು ವಾರ್ಡ್ಗೆ ಹೋದೋ. ವಾರ್ಡಲ್ಲಿ ಎಲ್ಲರದು ಕೇಸ್ ಶೀಟ್ ತಗೊಂಡು ಅಲ್ಲಿ ನೋಡ್ಕೊಂಡು ಕಾಲೇಜ್ಗೆ ಹೋದೋ. ಕಾಲೇಜ್ನಲ್ಲಿ ಕ್ಲಾಸ್ ನಡೀತಿತ್ತು. ಅವಾಗ ನಮ್ಮ ಸರ್ ಬಂದು ಕಾಲೇಜ್ ಹಾಸ್ಪಿಟಲಲ್ಲಿ C section ನಡೀತಿದೆ, ಹೋಗಿ ನೋಡ್ಕೊಂಡು ಬರೋರು ಹೋಗಿ ನೋಡ್ಕೊಂಡು ಬರ್ಬೋದು ಅಂತ ಅಂದರು. ಬರೀ 5 ಜನಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ರು. ಆಪರೇಷನ್ ಎಲ್ಲ 2:45 ಅಷ್ಟರಲ್ಲೇ ಸ್ಟಾರ್ಟ್ ಆಗಿತ್ತು. ನಾವು ಹೋಗಿದ್ದು 3 ಓ ಕ್ಲಾಕ್ಗೆ. ನಾವು ಹೋದಾಗ ಪಾಪು ಈಚೆ ಬಂದಿತ್ತು. ನಾವು ಬರೀ ಸ್ಟಿಚ್ ಹಾಕೋದನ್ನ ಮಾತ್ರ ನೋಡ್ದು ಅಷ್ಟೇ.
ಯಪ್ಪ, ಹಿಂಗೆ ಚೆನ್ನಾಗಿ.
ಚೆನ್ನಾಗಿದೆ.
ಏನಾದ್ರು ಹೇಳು.
ಏನು ಹೇಳುವ?
ನೋಡ್ಲಾ?
ಏನು ಹೇಳುವ? ಆ್ಯಕ್ಚುಲಿ ಇವತ್ತು ಏನಿತ್ತು? ಸಿಸೇರಿಯನ್ ಇತ್ತು. ಸಿಸೇರಿಯನ್ ಮುಗಿಸ್ಕೊಂಡು ಬಂದಿದ್ದೀವಿ.